ಕಡಿಮೆ ಸಾಲದಿಂದ ಸಂಪೂರ್ಣವಾಗಿ ಸಾಲ ಮುಕ್ತನಾದ ಭಾರತದ ವ್ಯಕ್ತಿಯೊಬ್ಬರ ಬಗ್ಗೆ ಒಂದು ಆಕರ್ಷಕ ಕಥೆ ಇಲ್ಲಿದೆ. ಇದನ್ನು ಸಾಪೇಕ್ಷ ಮತ್ತು ಸ್ಫೂರ್ತಿದಾಯಕ ಧ್ವನಿಯಲ್ಲಿ ಹೇಳಲಾಗಿದೆ. ಶೀರ್ಷಿಕೆ: ಕಡಿಮೆ ಸಾಲದಿಂದ ಸಾಲವಿಲ್ಲದವರೆಗೆ, ಸಾಮಾನ್ಯ ಭಾರತೀಯನ ಆರ್ಥಿಕ ಸ್ವಾತಂತ್ರ್ಯದ ಪಯಣ. ಭಾರತದ ಒಂದು ಸಣ್ಣ ಪಟ್ಟಣದಲ್ಲಿ, ಮೂವತ್ತೆರಡು ವರ್ಷದ ಸಂಬಳ ಪಡೆಯುವ ಉದ್ಯೋಗಿ ಅರ್ಜುನ್ ಕುಮಾರ್, ಅನೇಕರು ಸ್ಥಿರವೆಂದು ಪರಿಗಣಿಸುವ ಜೀವನವನ್ನು ನಡೆಸಿದರು. ಅವರು ಖಾಸಗಿ ಸಂಸ್ಥೆಯಲ್ಲಿ ಸ್ಥಿರವಾದ ಉದ್ಯೋಗವನ್ನು ಹೊಂದಿದ್ದರು, ಒಂದು ಮಲಗುವ ಕೋಣೆ ಫ್ಲಾಟ್ ಅನ್ನು ಬಾಡಿಗೆಗೆ ಪಡೆದರು ಮತ್ತು ಎಲ್ಲರಂತೆ ಕನಸುಗಳನ್ನು ಹೊಂದಿದ್ದರು: ಮನೆ ಹೊಂದುವುದು, ಪ್ರಯಾಣಿಸುವುದು ಮತ್ತು ಅವರ ಕುಟುಂಬಕ್ಕೆ ಉತ್ತಮ ಭವಿಷ್ಯವನ್ನು ಒದಗಿಸುವುದು. ಆದರೆ ಹೆಚ್ಚಿನ ಮಧ್ಯಮ ವರ್ಗದ ಭಾರತೀಯರಂತೆ, ಅರ್ಜುನ್ ಸುಲಭ ಸಾಲದ ಸುರುಳಿಯಲ್ಲಿ ಸಿಲುಕಿಕೊಂಡರು. ಇದು ಸಣ್ಣದಾಗಿ ಪ್ರಾರಂಭವಾಯಿತು: ತನ್ನ ಸಹೋದರಿಯ ಮದುವೆಗೆ ಹಣಕಾಸು ಒದಗಿಸಲು ವೈಯಕ್ತಿಕ ಸಾಲ, ನಂತರ ದೈನಂದಿನ ಖರ್ಚುಗಳನ್ನು ನಿರ್ವಹಿಸಲು ಕ್ರೆಡಿಟ್ ಕಾರ್ಡ್ ಮತ್ತು ಎಲೆಕ್ಟ್ರಾನಿಕ್ಸ್ ಮತ್ತು ದ್ವಿಚಕ್ರ ವಾಹನದ ಮೇಲೆ ಇಎಂಐ ಕೊಡುಗೆಗಳು. ನಿಧಾನವಾಗಿ, ಈ ಸಾಲಗಳು ರಾಶಿಯಾಗಲು ಪ್ರಾರಂಭಿಸಿದವು. ಅವರು ಸಾಲದಲ್ಲಿ ಮುಳುಗುತ್ತಿರಲಿಲ್ಲ, ಆದರೆ ಪ್ರತಿ ತಿಂಗಳು ಅವರು ಇಎಂಐಗಳನ್ನು ಪಾವತಿಸಲು ಮಾತ್ರ ಕೆಲಸ ಮಾಡುತ್ತಿದ್ದಾರೆ ಎಂದು ಭಾಸವಾಯಿತು. ಗರಿಷ್ಠ ಸಾಲ: ವೈಯಕ್ತಿಕ ಸಾಲ. ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕ್ರೆಡಿಟ್ ಕಾರ್ಡ್ ಬಾಕಿ, ಅರವತ್ತು ಸಾವಿರ ರೂಪಾಯಿ ಬೈಕ್ಗೆ ಇಎಂಐ, ಎರಡು ಸಾವಿರದ ಐನೂರು ರೂಪಾಯಿ ತಿಂಗಳು ವಿವಿಧ ಸಾಲಗಳು, ಮೂವತ್ತು ಸಾವಿರ ರೂಪಾಯಿ ಒಟ್ಟು, ಎರಡು ಪಾಯಿಂಟ್ ಏಳು ಲಕ್ಷ ರೂಪಾಯಿ ಮಾಸಿಕ ಇಎಂಐ ಹೊರೆ, ಹನ್ನೆರಡು ಸಾವಿರ ರೂಪಾಯಿ, ಅವರ ಮೂವತ್ತು ಸಾವಿರ ರೂಪಾಯಿ ಮನೆಗೆ ತೆಗೆದುಕೊಂಡು ಹೋಗುವ ಸಂಬಳದ ಗಮನಾರ್ಹ ಭಾಗ. ತಿರುವು ಹಂತ ತುರ್ತು ಪರಿಸ್ಥಿತಿಯಲ್ಲಿ ಅವರ ಕ್ರೆಡಿಟ್ ಕಾರ್ಡ್ ನಿರಾಕರಿಸಲ್ಪಟ್ಟಾಗ ನಿಜವಾದ ಎಚ್ಚರಿಕೆಯ ಕರೆ ಬಂದಿತು. ಆ ರಾತ್ರಿ, ಅರ್ಜುನ್ ಕುಳಿತು ತನ್ನ ಎಲ್ಲಾ ಸಾಲಗಳನ್ನು ಪಟ್ಟಿ ಮಾಡಿ. ಇಪ್ಪತ್ನಾಲ್ಕು ತಿಂಗಳೊಳಗೆ ಸಾಲ ಮುಕ್ತನಾಗುವುದಾಗಿ ಭರವಸೆ ನೀಡಿದರು. ಹಂತ ಹಂತದ ಪ್ರಯಾಣ. ಒಂದು. ಬಜೆಟ್: ಸರಳ ಮೊಬೈಲ್ ಅಪ್ಲಿಕೇಶನ್ ಬಳಸಿ ಅರ್ಜುನ್ ಖರ್ಚು ಮಾಡಿದ ಪ್ರತಿ ರೂಪಾಯಿಯನ್ನು ಟ್ರ್ಯಾಕ್ ಮಾಡಲು ಪ್ರಾರಂಭಿಸಿದರು.
ಅನಗತ್ಯ ಚಂದಾದಾರಿಕೆಗಳು, ಆಹಾರ ವಿತರಣೆಗಳು ಮತ್ತು ಹಠಾತ್ ಖರೀದಿಗಳು ಅವರ ಉಳಿತಾಯವನ್ನು ತಿನ್ನುತ್ತಿರುವುದನ್ನು ಅವರು ಕಂಡುಕೊಂಡರು. ಎರಡು. ಸಾಲದ ಸ್ನೋಬಾಲ್ ತಂತ್ರ. ಅವರು ಮೊದಲು ಸಣ್ಣ ಸಾಲವನ್ನು ಮೂವತ್ತು ಸಾವಿರ ರೂಪಾಯಿ ಪಾವತಿಸಿದರು, ಆದರೆ ಇತರರಿಗೆ ಕನಿಷ್ಠ ಪಾವತಿಗಳನ್ನು ಮಾಡಿದರು. ಪಾವತಿಸಿದ ಪ್ರತಿಯೊಂದು ಸಾಲವೂ ಅವರಿಗೆ ಸಾಧನೆ ಮತ್ತು ಪ್ರೇರಣೆಯನ್ನು ನೀಡಿತು. ಮೂರು. ಜೀವನಶೈಲಿ ವೆಚ್ಚಗಳನ್ನು ಕಡಿತಗೊಳಿಸುವುದು. ಅವರು ಹಂಚಿಕೆಯ ಫ್ಲಾಟ್ಗೆ ಸ್ಥಳಾಂತರಗೊಂಡರು, ಬಾಡಿಗೆಗೆ ನಾಲ್ಕು ಸಾವಿರ ರೂಪಾಯಿ ತಿಂಗಳು ಉಳಿಸಿದರು. ಅವರು ಮನೆಯಲ್ಲಿ ಅಡುಗೆ ಮಾಡಿದರು, ಪ್ರವಾಸಗಳನ್ನು ಕಡಿತಗೊಳಿಸಿದರು ಮತ್ತು ಎಣ್ಣೆ ಮತ್ತು ಇಂಧನ ವೆಚ್ಚಗಳನ್ನು ತೆಗೆದುಹಾಕಲು ತಮ್ಮ ಬೈಕ್ ಅನ್ನು ಮಾರಿದರು. ನಾಲ್ಕು. ಹೆಚ್ಚುವರಿ ಆದಾಯ. ಅರ್ಜುನ್ ತಮ್ಮ ಗ್ರಾಫಿಕ್ ವಿನ್ಯಾಸ ಕೌಶಲ್ಯಗಳನ್ನು ಬಳಸಿಕೊಂಡು ಆನ್ಲೈನ್ನಲ್ಲಿ ಫ್ರೀಲ್ಯಾನ್ಸಿಂಗ್ ಮಾಡಲು ಪ್ರಾರಂಭಿಸಿದರು. ಮಾಸಿಕ ಹೆಚ್ಚುವರಿ ಐದು ಸಾವಿರ ರೂಪಾಯಿ ಮೈನಸ್ ಏಳು ಸಾವಿರ ಗಳಿಸಿದರು. ಐದು. ಹೊಸ ಸಾಲವನ್ನು ತಪ್ಪಿಸುವುದು. ಅವರು ತಮ್ಮ ಕ್ರೆಡಿಟ್ ಕಾರ್ಡ್ ಅನ್ನು ಸಂಪೂರ್ಣವಾಗಿ ಬಳಸುವುದನ್ನು ನಿಲ್ಲಿಸಿದರು. ಹಬ್ಬದ ಮಾರಾಟ ಅಥವಾ ತುರ್ತು ಸಂದರ್ಭಗಳಲ್ಲಿಯೂ ಸಹ, ಅವರು ನಗದು ಡೆಬಿಟ್ ಮಾತ್ರ ನೀತಿಗೆ ಅಂಟಿಕೊಂಡರು. ಫಲಿತಾಂಶಗಳು: ಇಪ್ಪತ್ತು ತಿಂಗಳಲ್ಲಿ, ಅರ್ಜುನ್ ತನ್ನ ಎಲ್ಲಾ ಸಾಲಗಳನ್ನು ತೆರವುಗೊಳಿಸಿದರು. ಅಂತಿಮ ಕ್ರೆಡಿಟ್ ಕಾರ್ಡ್ ಪಾವತಿಯು ಅವನ ಎದೆಯಿಂದ ಪರ್ವತವನ್ನು ಎತ್ತುವಂತೆ ಭಾಸವಾಯಿತು. ಇಂದು ಅವರು ಒಂದು ಲಕ್ಷ ರೂಪಾಯಿ ತುರ್ತು ನಿಧಿಯನ್ನು ಇಟ್ಟುಕೊಂಡಿದ್ದಾರೆ. ನಿಯಮಿತವಾಗಿ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡುತ್ತಿದ್ದಾರೆ ಮತ್ತು ತಮ್ಮ ಸ್ವಂತ ಮನೆಗಾಗಿ ಉಳಿತಾಯ ಮಾಡುತ್ತಿದ್ದಾರೆ. ಈ ಬಾರಿ ಸಾಲ ಮುಕ್ತರಾಗಿದ್ದಾರೆ. ಅವರ ಸಲಹೆ: ಸಾಲದಿಂದ ಬದುಕುವುದು ಹ್ಯಾಂಡ್ಬ್ರೇಕ್ ಹಾಕಿಕೊಂಡು ಚಾಲನೆ ಮಾಡಿದಂತೆ. ನೀವು ನಿಧಾನವಾಗಿ ಮತ್ತು ಒತ್ತಡದಿಂದ ಚಲಿಸುತ್ತೀರಿ. ನೀವು ನಿಮ್ಮನ್ನು ಮುಕ್ತಗೊಳಿಸಿದ ಕ್ಷಣ, ಜೀವನವು ಹಗುರವಾಗಿರುತ್ತದೆ ಮತ್ತು ಕನಸುಗಳು ಹತ್ತಿರವಾಗುತ್ತವೆ.